ಶಿವುಗೋಸ್ಕರ ಮತ್ತೆ ಕಾಲೇಜಿನಲ್ಲಿ ಕಾಯುತ್ತಿದ್ದ ಭವಾನಿಗೆ ಧರಣಿ ಕಾಣಿಸಿದ್ದಳು. ಅವಳ ಕಣ್ಣಿಗೆ ಬಿದ್ದರೆ ಮನೆಗೆಲ್ಲ ಗೊತ್ತಾಗುತ್ತದೆ ವಿಷಯ ಎಂದು ಅವಳಿಂದ ಅವಿತಿದ್ದ ಭವಾನಿ ಶಿವು ಮತ್ತು ಧರಣಿ ಒಟ್ಟಾಗಿ ಹೋಗುತ್ತಿರುವುದನ್ನು ನೋಡಿ ಆಶ್ಚರ್ಯವಾಯಿತು. ಆದರೆ ನನ್ನ ಮೇಲಿನ ಪ್ರೀತಿಯಿಂದ ನನ್ನ ತಂಗಿಯನ್ನು ಡ್ರಾಪ್ ಮಾಡುತ್ತಿರಬಹುದು ಎಂದು ಯೋಚಿಸಿದ್ದಳು. ಭವಾನಿಯಿಂದ ತುಂಬಾ ಕಿರಿಕಿರಿ ಅನ್ನಿಸಿದ್ದ ಶಿವುಗೆ ಇಂದು ಧರಣಿ ಕ್ಲಾಸ್ ರೂಮ್ನಲ್ಲಿ ಯಾಕೆ ಧನುಷ್ಗೆ ಸಹಾಯ ಮಾಡಿದಳು, ಅವಳ ತಪ್ಪನ್ನು ತನ್ನ ಮೇಲೆ ಹಾಕಿಕೊಂಡಳು ಎಂದು ತಿಳಿದು ಮನಸ್ಸು ಹಗುರವಾಗಿತ್ತು. ನನ್ನನ್ನು ಇಷ್ಟೊಂದು ಅರ್ಥ ಮಾಡಿಕೊಳ್ಳುವ ನಿನಗೆ ಯಾವತ್ತೂ ನೋವಾಗಬಾರದು ಎಂದು ತಾನೇ ನೋವು ತಿನ್ನುವ ಸಂಗಾತಿ ನನ್ನವಳೆಂದು ಮನಸ್ಸಲ್ಲೇ ಖುಷಿಪಟ್ಟ. ವಾರಗಟ್ಟಲೆ ಇಬ್ಬರ ನಡುವೆ ಮಾತೇ ನಡೆದಿರಲಿಲ್ಲ. ಶಿವುವಿನ ಕೋಪಕ್ಕೆ ಧರಣಿ ಸ್ವಲ್ಪ ಬೆಚ್ಚಿದ್ದಳು. ಚಿಕ್ಕ ವಯಸ್ಸಿನಿಂದಲೂ ಧರಣಿ ಹಾಗೆಯೇ. ಎಷ್ಟೇ ತುಂಟಾಟ ಮಾಡುತ್ತಾಳೋ ಅಷ್ಟೇ ಗಂಡುಬೀರಿಯೋ ಅಷ್ಟೇ ಹೆದರುತ್ತಾಳೆ. ಚಿಕ್ಕ ವಯಸ್ಸಿನಿಂದಲೂ ಅಷ್ಟೇ. ಅವಳ ಎದುರು ಅವಳಪ್ಪ ಒಮ್ಮೆ ಕಣ್ಣು ಮಿಟುಕಿಸಿ ನೋಡಿದ್ದರೆ ಸಾಕು ಹೆದರಿ ಮುಳುಗರಿಯುತ್ತಿದ್ದಳು. ಎಲ್ಲಿ ಶಿವು ಸರ್ ಸಿಟ್ಟು ಜಾಸ್ತಿಯಾಗಿಬಿಡುತ್ತದೋ ಎಂದು ಅವನನ್ನು ಒಮ್ಮೆಯೂ ಮಾತನಾಡಿಸುವ ಅಥವಾ ಕ್ಲಾಸ್ ರೂಮಲ್ಲಿ ಏನಾಯಿತು ಎಂದು ಹೇಳಲು ಪ್ರಯತ್ನಿಸಲಿಲ್ಲ. ಇಬ್ಬರೂ ಮೂಕವಾಗಿ ತಮ್ಮ ಪ್ರಯಾಣ ಮುಂದುವರೆಸಿದ್ದರು. ಧರಣಿಯಂತೂ ಯಾವುದೋ ತಪ್ಪು ಮಾಡಿದ ಸ್ಟೂಡೆಂಟ್ನಂತೆ ಉಸಿರು ಬಿಗಿಹಿಡಿದು ಕುಳಿತಿದ್ದಳು. ಗಾಡಿ ಒಂದು ಐಸ್ ಕ್ರೀಮ್ ಸ್ಟಾಲ್ ನಿಂತಾಗ ಸ್ವಲ್ಪ ಆಶ್ಚರ್ಯವೂ ಆಯಿತು. ತಾನು ಏನೂ ಮಾಡದೆ ಐಸ್ ಕ್ರೀಮ್ ಸ್ಟಾಲ್ ಬಳಿ ಹೋಗಿ ಧರಣಿಗೆ ಇಷ್ಟವಿರುವ ಬಟರ್ ಸ್ಕಾಚ್ ಫ್ಲೇವರ್ನ ಐಸ್ ಕ್ರೀಮ್ ಕೈಯಲ್ಲಿಹಿಡಿದು ಬಂದಿದ್ದ ಶಿವು ನೋಡಿ ಕಣ್ಣರಳಿಸಿದ್ದಳು ಧರಣಿ. ಅವಳ ಕಡೆಗೆ ಒಂದು ಐಸ್ ಕ್ರೀಮ್ ಜಾರ್ ಚಾಚಿ I'm sorry ಎಂದವನ ಕಣ್ಣಲ್ಲಿ ಪ್ರೀತಿ ಕಾಣುತ್ತಿತ್ತು. ಸಾರಿನಾ ಯಾಕೆ ಸರ್ ಎಂದಿದ್ದಳು ಧರಣಿ. ಏನಿಲ್ಲ, ಧನುಷ್ ಎಲ್ಲವನ್ನೂ ಹೇಳಿದ. I am sorry, ನನ್ನಿಂದ ನಿನಗೆ ಹರ್ಟ್ ಆಗಿದೆ ಅಂತ ಗೊತ್ತು. ಆ್ಯಂಡ್ ನನಗೋಸ್ಕರ ಪ್ರತಿದಿನ ನಿನ್ನ ಕೈಯಾರೆ ಅಡುಗೆ ಮಾಡಿ ತರ್ತಿದ್ದಕ್ಕೆ ತುಂಬ thanks ಎಂದು ಐಸ್ ಕ್ರೀಮ್ ನೀಡಿದ. ಅದು ನಾನಲ್ಲ, ಸುಗುಣ ಅತ್ತೆ ಎನ್ನುತ್ತಿದ್ದ ಧರಣಿ ಮಾತಲ್ಲೇ ಕಳ್ಳತನ ಎದ್ದು ಕಾಣುತ್ತಿತ್ತು. ಶಿವನು ಪ್ರೊಫೆಸರ್ ನೋಟಕ್ಕೆ ಸಿಕ್ಕಿಬಿದ್ದವಳಂತೆ ನಾಲಿಗೆ ಕಚ್ಚಿ ಸುಮ್ಮನಾದರೂ. ಆ ಮುಗ್ಧ ಪ್ರೀತಿ ಕಂಡ ಶಿವುಗೆ ಏನೋ ಆನಂದ. ಐಸ್ ಕ್ರೀಮ್ ಸವಿಯುತ್ತಾ ನಿಂತ ಧರಣಿ, ಅದು ಶಿವು ಸರ್, ನಿಮಗೆ ನನ್ನ ಫೇವರಿಟ್ ಫ್ಲೇವರ್ ಇದೇ ಅಂತ ಹೇಗೆ ಗೊತ್ತಾಯಿತು ಎಂದರೆ ಏನೂ ಮಾತನಾಡದೆ ನಗು ಬೀರಿದ್ದ ಶಿವು. ಧರಣಿಯೂ ಹೆಚ್ಚು ಏನೂ ಕೇಳದೆ ಸುಮ್ಮನಾದಳು. ಅಳಿಯ ಮತ್ತು ಮಗಳು ಮನೆಗೆ ಒಟ್ಟಾಗಿ ಬಂದಿದ್ದು ನೋಡಿ ಸುಗುಣಾಗೆ ಖುಷಿಯಾಗಿತ್ತು. ಪ್ರಸನ್ನ ಇನ್ನೇನು ಧರಣಿ ಕರೆತರಲು ಹೋಗುವಷ್ಟರಲ್ಲಿ ಶಿವು ತಾನೇ ಕರೆ ಮಾಡಿದ್ದನು. ಹಾಗೂ ತಾನೇ ಧರಣಿಯನ್ನು ಕರೆತರುವುದಾಗಿ ಹೇಳಿದ್ದ. ಶಿವುಗೆ ಅತ್ತೆ ಮನೆ ಔಪಚಾರ್ಯ ಹೆಚ್ಚಾಗೇ ನೀಡಿದ್ದರು. ಬೆಳಿಗ್ಗೆ ಅವನೇ ಕಾಲೇಜಿಗೆ ಕರೆದುಕೊಂಡು ಹೋಗಿದ್ದ. ಮತ್ತೆ ಶಿವು ಹಿಂಬಾಲಿಸಿ ಬಂದಿದ್ದ ಭವಾನಿಗೆ ಮತ್ತೆ ಕಂದು ಕರೆಂಟ್ ಶಾಕ್ ಹೊಡೆದಂತೆ ಆಗಿತ್ತು. ಶಿವು ಸ್ವತಃ ಅಷ್ಟು ಕೇರ್ ಮಾಡುತ್ತಿರುವುದನ್ನು ನೋಡಿ, ಧರಣಿ ಕೈಯಲ್ಲಿ ಶಿವು ಲಂಚ್ ಬ್ಯಾಗ್ ನೋಡಿ. ಎಲ್ಲಕ್ಕೂ ಮಿಗಿಲಾಗಿ ಧರಣಿ ಹೋಗುವಾಗ ಅವಳನ್ನೇ ಕಣ್ತುಂಬಿಕೊಳ್ಳುತ್ತಿದ್ದ ಶಿವು ಕಣ್ಣಲ್ಲಿನ ಹೊಳಪು. ಭವಾನಿ ನಿನಗೆ ತಿಳಿಯದೆ ಯಾವುದೋ ಗೌಪ್ಯ ಇದರೊಳಗಿದೆ ಎಂದು ಮನಸ್ಸು ಹೇಳಿತ್ತು. ನನ್ನೂರಿನ ವಿಚಾರ ನನಗೆ ತಿಳಿಯುವುದು ಕಷ್ಟ ಏನಲ್ಲ ಅನ್ನಿಸಿ ತನ್ನ ಗೆಳತಿಗೆ ಕಾಲ್ ಮಾಡುತ್ತಾ ಹೊರಟಳು. ಶಾಂಭವಿ ಧರಣಿ ಮತ್ತು ಶಿವು ಒಟ್ಟಾಗಿ ಬರುವುದನ್ನು ನೋಡಿ ಖುಷಿಯಾಗಿತ್ತು. ಧರಣಿಗೆ ಬಾಯ್ ಹೇಳುತ್ತಾ ಮತ್ತೊಮ್ಮೆ ಸಾರಿ ಕೇಳಿದ ಶಿವು. ಅಯ್ಯೋ ಕೃಷ್ಣ, ನಾನೇನು ಅನ್ಕೊಂಡಿಲ್ಲ ಅಂತ ನಾನೇ ಹೇಳಿದ್ನಲ್ಲ, ಅದೆಷ್ಟು ಬಾರಿ ಸಾರಿ ಕೇಳ್ತೀರಾ ನೀವಂತೂ ನಿನ್ನೆಯಿಂದ ಒಂದೈವತ್ತು ಬಾರಿ ಸಾರಿ ಕೇಳಿದ್ದೀರೇನೋ ಅಲ್ವಾ ಶಿವು ಸರ್ ಎಂದ ಧರಣಿ ನೋಡಿ ಆದ್ರೂ ನೀನು ಹೇಳ್ಬೋದಿತ್ತಲ್ವಾ ಎಂದರೆ ಮತ್ತದೇ ಮೌನ ಪಡೆದ ಧರಣಿ ಸರಿ ಬಾಯ್ ಶಿವು ಸರ್ ಎಂದು ತನ್ನ ಕ್ಲಾಸ್ ರೂಮ್ ಕಡೆ ನಡೆದಳು. ಅವಳ ದಾರಿಯನ್ನೇ ನೋಡುತ್ತಾ ನಿಂತಿದ್ದ ಶಿವು ಕ್ರೆಡಿಟ್ ಮಾತ್ರ ತಗೊಳ್ಳೋದಿಲ್ಲ ಅದ್ಕೆ ನೀನು ಇಷ್ಟು ಆಳವಾಗಿ ನನ್ನೆದೆಯಲ್ಲಿ ನೆಲೆಸ್ಬಿಟ್ಟಿದ್ದೀಯ ಅಲ್ವಾ ಎಂದುಕೊಂಡವನ ಎದೆಯಲ್ಲಿ ಒಂದು ಕವನ ಮೂಡಿತ್ತು. ಅವನ ಕೈಗಳು ಎದೆಯನ್ನು ಸವರುತ್ತಾ ಅವಳನ್ನೇ ನೋಡುತ್ತಾ ನಿಂತುಬಿಟ್ಟ. ಮುಗಿಲೆತ್ತರದಲ್ಲಿ ಹಾರುತ್ತಿರುವ ಹಕ್ಕಿಗಳ ಇಂಚರ. ಬೆಟ್ಟದ ತುದಿಯಲ್ಲಿ ಕೆಣಕುತ್ತಿರುವ ಚಂದದ ನೇಸರ. ನಿನ್ನೆಜ್ಜೆ ಸಪ್ಪಳದಿಂದ ಕೇಳುತ್ತಿರುವ ಸರಿಗಮ ಮಧುರ. ಬೆಳದಿಂಗಳಾಗಿ ಬಂದಿರುವೆ ನೀ ಮಾಡಲು ನನ್ನ ಬಾಳ ಸುಂದರ. ನಾನೇ ಶರಣಾಗುವ ಆಸೆ ನಿನ್ನ ಮುಗ್ಧ ನಗುವಿನ ಸಪ್ಪಳಕ್ಕೆ. ನೇಸರನಾಗುವಾಸೆ ಬೆಳಗಲು ಮುದ್ದು ಭೂತಾಯಿಯ ಹೃದಯದ ಬಳಿಗೆ. ಯಾಕೋ ಈ ಮೌನದಲ್ಲಿ ಖುಷಿಯ ಚಿಲುಮೆ ಹೊಮ್ಮಿ ತಳೆಹುದು ನನ್ನಂತರಂಗದ ಬಯಲ ಮಾಡಲು ಪ್ರೇಮದೂರಿನ ಸಿರಿಯ. ಆರಾಧಿಸುವೆ ಆಗುವೆ ನೀ ನನ್ನ ಪ್ರೇಮ ದೇವತೆಯ ಭಕ್ತನಲ್ಲ ನಾನು ನಿನ್ನ ಪ್ರೀತಿಯ ಪಲ್ಲಕ್ಕಿಯ ಹೊರುವ ಕುಳಿತಿರುವ ಪ್ರೇಮಿ ನಾನು. ನಿನ್ನುಸಿರು ಏರಿಳಿತದಲ್ಲಿ ಕೇಳುತ್ತಿರುವುದು ಅದು ಧರಣಿ. ಈ ಕಡೆ ಭವಾನಿ ತನ್ನ ಗೆಳತಿಗೆ ಕರೆ ಮಾಡಿ ಶಿವು ಬಗ್ಗೆ ವಿಚಾರಿಸಲು ಅವಳಿಗೆ ಆಘಾತವಾಗಿತ್ತು. ಯಾಕೋ ತನ್ನ ತಂದೆ ಲಕ್ಷ್ಮಿ ಅದೃಷ್ಟ ಲಕ್ಷ್ಮಿ ಎಂದು ಕರೆಯುವಾಗೆಲ್ಲ ಮುಟ್ಟಿದ್ದೆಲ್ಲ ಚಿನ್ನವೇ ಆಗುತ್ತಿತ್ತು. ಯಾವಾಗ ಶಿವು ಪ್ರೀತಿ ಇವಳಿಗೆ ಕಾಲುಕಸವಾಗಿತ್ತೋ ಅಂದಿನಿಂದ ಚಿನ್ನವೂ ಕರಗಿ ಕೊಳಚೆ ಸೇರಿದಂತಾಗಿತ್ತು. ಸಿಟ್ಟು ನೆತ್ತಿಗೇರಿತ್ತು. ಕಾಲ್ ಕಟ್ ಮಾಡಿ ನೇರ ತನ್ನೂರಿನ ಕಡೆ ನಡೆದಳು. ಅಮ್ಮ ಬೀದಿಯಲ್ಲಿ ಕಾಳು ಕಡ್ಡಿ ಒಣಗಿಸುತ್ತಾ ಕೂತಿದ್ದರೆ ಅಪ್ಪ ಅದೇ ಮೊದಲ ಸೋಂಬೇರಿತನದಿ ಹಲ್ಲಿಗೆ ಕಡ್ಡಿ ಚುಚ್ಚುತ್ತಾ ಕುಳಿತಿದ್ದ. ಭವಾನಿ ಕಂಡು ಓಡಿ ಬಂದ ಚಂದ್ರ ಮಗಳೇ ಲಕ್ಷ್ಮಿ ಎಲ್ಲಿಗೆ ಹೋಗಿದ್ದೆ ಮಗಳೇ? ಎನ್ನುತ್ತಿದ್ದರೆ ಅವಳ ತೀಕ್ಷ್ಣ ದೃಷ್ಟಿ ಮಾತ್ರ ಶಾಂತಿ ಮೇಲೆ. ಶಾಂತಿ ಎದುರಿಗಿರುವ ಯಾರೆಂದು ತನಗೆ ತಿಳಿದೇ ಇಲ್ಲ ಎನ್ನುವಂತೆ ಮನೆಯೊಳಗೆ ಹೋಗಲು ಅಪ್ಪನ ಕೈ ಕೊಡಗಿ ಶಾಂತಿ ಹಿಂದೆ ಬಂದಿದ್ದಳು ಭವಾನಿ. ಶಾಂತಿ ಮಾತ್ರ ತನ್ನ ಹಿಂದೆ ಒಬ್ಬ ಮನುಷ್ಯೆ ಭವಾನಿ ಬರುತ್ತಿದ್ದಾಳೆಂಬ ಯಾವ ಭಾವವೂ ತೋರದೆ ಮುಂದೆ ನಡೆದ ಶಾಂತಿಗೆ ಹಿಂದಿನಿಂದ ಜಗ್ಗಿದ ಭವಾನಿ ಅಮ್ಮ ನಾನು ಬರ್ತಾ ಇದ್ದೀನಿ ತಾನೆ, ಏನು ಅಂತ ಕೇಳಬೇಕಂತ ನಿನಗೆ ಅರ್ಥ ಆಗಲ್ವಾ? ನನ್ನನ್ನು ನೋಡೇ ಇಲ್ಲ ಅನ್ನೋ ಥರ ಹೋಗ್ತಾ ಇದೀಯಾ? ತುಂಬಾ ಬದಲಾಗ್ಬಿಟ್ಟಿದೀಯಾ. ಓ ನಿನ್ನ ಗುಬ್ಬಿ ಜಮೀನ್ದಾರು ಮನೆ ಸೊಸೆ ಅಂತ ಅಹಂಕಾರ ಬಂದಿದೆ ಅಲ್ವಾ ಎನ್ನುತ್ತಾ ತನ್ನ ಕಡೆಗೆ ಅಮ್ಮನನ್ನು ತಿರುಗಿಸಿಕೊಂಡ ಇವಳಿಗೆ ಇದೆಲ್ಲ ಇವಳಿಗೆ ಹೇಗೆ ತಿಳಿಯಿತು ಎನ್ನುವ ಆಶ್ಚರ್ಯವೇನೂ ಇರಲಿಲ್ಲ. ಆದರೆ ತನ್ನ ಗುಬ್ಬಿ ಬಗ್ಗೆ ಮಾತನಾಡುವ ಯೋಗ್ಯತೆ ಇವಳಿಗೆಲ್ಲಿಂದ ಬಂತು? ನಡು ರಸ್ತೆಯಲ್ಲಿ ನಮ್ಮ ಮತ್ತು ಜಮೀನ್ದಾರು ಮನೆಯ ಮಾನ ಮರ್ಯಾದೆಯನ್ನು ಆಡುವವರ ಬಾಯಿಗೆ ಕೊಟ್ಟು ಓಡಿ ಹೋದವಳ ಎನ್ನಲು ಸಿಟ್ಟಂತೂ ಕಣ್ಣಲ್ಲಿ ಜ್ವಾಲಾಮುಖಿಯಾಗಿ ಕಾಣುತ್ತಿತ್ತು. ಏನೂ ಮಾತನಾಡದೆ ಭವಾನಿಯನ್ನು ಸುಡುವಂತೆ ನೋಡುತ್ತಾ ನಿಂತಿದ್ದ ಶಾಂತಿಯ ನೋಟಕ್ಕೆ ಕೆಲ ಕ್ಷಣ ಹೆದರಿದ್ದಳು ಭವಾನಿ. ಆದರೂ ಹುಟ್ಟಿನಿಂದ ಹಠಮಾರಿಯೇ ಆಗಿದ್ದ ಭವಾನಿ ಅಮ್ಮನ ಮಾತು, ಅಮ್ಮನ ಪ್ರೀತಿ ಆವಾಗಿನಿಂದಲೂ ಭವಾನಿಗೆ ತುಚ್ಛವಾಗಿಯೇ ಅನಿಸುತ್ತಿತ್ತು. ಅಮ್ಮ ನಿನಗೆ ಹೇಳ್ತಾ ಇರೋದು ನನ್ನ ಶಿವು ಜೊತೆ ಅದು ಹೇಗೆ ಧರಣಿ ಅದು ಗಂಡು ಮೀರಿನ ಮದುವೆ ಮಾಡಿಸ್ದೆ? ನಾನು ಹೋಗೋದೇ ನೀನು ಕಾಯ್ತಾ ಇದ್ದೆ ಅಲ್ವಾ? ನಿನ್ನ ಹೆಸರಿನ ನಿನ್ನ ಮಗಳು ರಾಣಿ ಥರ ಜಮೀನ್ದಾರು ಮನೇಲಿ ಇರಬೇಕು, ಸೊಸೆಯಾಗಿರಬೇಕು ಅಂತ ಅದಕ್ಕೆ ನಾನು ಹೋಗಿದ್ದು.
ತುಂಬ ಖುಷಿ ಕೊಟ್ಟಿದೆ ಅಲ್ವಾ ನಿನಗೆ? ಅದಕ್ಕೆ ಇವತ್ತು ನಾನು ಬಂದಿದ್ದೀನಿ ಅನ್ನೋ ಸಣ್ಣ ಖುಷಿಯೂ ನಿನ್ನ ಮುಖದಲ್ಲಿ ಕಾಣ್ತಾ ಇಲ್ಲ. ಆದರೆ ತಿಳ್ಕೊ, ಶಿವು ಯಾವತ್ತಿದ್ರೂ ನಾನೇ. ನನಗೆ ಮಾತ್ರ ಸ್ವಂತ. ನಾನೇ ಇಷ್ಟ ಅವನಿಗೆ. ಅವನ ಪ್ರೀತಿ, ಅವನ ಜೀವನ. ನಾನು ಒಬ್ಬಳೇ ಸರಿಯಾದ ಹುಡುಗಿ. ಧರಣಿ ಅಲ್ಲ. ಅಲ್ಲ, ಗುಬ್ಬಿ ಆ ಜಮೀನ್ದಾರರ ಮನೆಗೆ ಯಾವತ್ತೂ ಲಾಯಕ್ಕಾಗಿರೋ ಹೆಣ್ಣೇ ಅಲ್ಲ. ನಾನು ಹೆದರೋದೂ ಇಲ್ಲ. ನಾನು ನನ್ನ ಜೀವನವನ್ನ ಪಡ್ಕೊಂಡೇ ಪಡ್ಕೋತೀನಿ. ಎನ್ನುತ್ತಾ ರೋಷಾವೇಶದಿ ಕೂಗಾಡುತ್ತಿದ್ದವಳ ಕೆನ್ನೆಗೆ ರಪಾರನೆ ಒಂದು ಗೂಸಾ ಬಿದ್ದಿತ್ತು. ಅದನ್ನು ಸುಧಾರಿಸಿಕೊಳ್ಳುವಷ್ಟರಲ್ಲಿ ಇನ್ನೊಂದು ಕೆನ್ನೆಗೆ ಮತ್ತೆರಡು ಕಜ್ಜಾಯ ಕೊಟ್ಟಿದ್ದರು ಶಾಂತಿ. ನೀನು ತಿಳ್ಕೊಂಡಿರೋ ರೀತಿ ಅಂಥದ್ದೇನೂ ಅಲ್ಲ. ನೀನು ಪ್ರಯತ್ನ ಪಡು ನೋಡು. ದೇವರು ನಿನಗೆ ಆಗಲೇ ಬಂಗಾರದ ಅಕ್ಷರದಲ್ಲಿ ಚಿಕ್ಕಯಜಮಾನರ ಹೆಸರನ್ನು ನಿನ್ನ ಹೆಸರ ಜೊತೆ ಸೇರಿಸಿ ಕೊಟ್ಟಿದ್ರು. ಆದರೆ ನೀನು ಯಾವುದೋ ತಗಡಿನ ಆಸೆಗೆ ಬಂಗಾರದಂಥ ಬದುಕನ್ನ ಬೀದಿಲಿ ಬಿಟ್ಟು ಹೋದೆ. ಆದರೆ ನನ್ನ ಮಗಳು ಹಾಗಲ್ಲ. ತನ್ನ ಜೀವನದ ಬಗ್ಗೆ ಬಂಗಾರದಂಥ ಕನಸು ಕಂಡಿದ್ದು. ದೇಶಕ್ಕಾಗಿ ಬಂಗಾರ ತರಬೇಕು ಅನ್ನೋ ಕನಸು ಕಂಡಿದ್ದ ನನ್ನ ಕೂಸು. ಆದರೆ ನೀನು ಮಾಡಿದ ತಪ್ಪಿಗೆ ನನ್ನ ಕೂಸು ಈಗ ನಮ್ಮನ್ನೆಲ್ಲ, ಸಂಬಂಧಗಳೆಲ್ಲವನ್ನೂ ಕಳೆದುಕೊಂಡು ಆ ಮನೆಯಲ್ಲಿ ತನ್ನ ಮೇಲೆ ಅಂತ ಜೀವನ ಮಾಡ್ತಾ ಇದೆ. ಅಲ್ಲೋ, ಅವಳು ನಂಬಿರೋ ಕೃಷ್ಣ ಪರಮಾತ್ಮನೇ ಅವಳಿಗೆ ಈ ಬದುಕನ್ನ ಕೊಟ್ಟಿರೋದು. ಅದನ್ನ ನಿನ್ನಿಂದ ಈ ಜನ್ಮದಲ್ಲಿ ಕಿತ್ಕೊಳ್ಳೋಕೆ ಆಗೋದಿಲ್ಲ. ಆದರೆ ಪ್ರಯತ್ನ ಮಾಡು. ನನ್ನ ಮಗಳು ಕಲ್ಮಶವಿಲ್ಲದ ದೇವರು. ಅವಳಿಗೆ ನೋವು ಕೊಡಬೇಕು ಅಂತ ನೀನು ಅನ್ಕೊಂಡ್ರೆ ಆ ದೇವರೇ ನಿನಗೆ ಉತ್ತರ ಕೊಡ್ತಾನೆ ಎಂದು ನೇರವಾಗಿ ಉತ್ತರಿಸಿ ಹೊರಟಿದ್ದರು ಶಾಂತಿ. ಮೊದಲೇ ಶಿವು ತನ್ನ ಹೆಂಡತಿಯ ಬಗ್ಗೆ ಅಷ್ಟು ಹೊಗಳಿದ್ದು ನೆನಪಿಸಿಕೊಂಡು ಉರಿಯುತ್ತಿದ್ದ ಭವಾನಿ ಮನಸ್ಸಿಗೆ ಶಾಂತಿಯ ಮಾತು ಬಿಸಿ ತುಪ್ಪ ಸುರಿದಂತೆ ಅನಿಸಿತ್ತು. ಚಂದ್ರ ಭವಾನಿ ಬಳಿ ಅವತ್ತು ಮದುವೆ ದಿನ ಭವಾನಿ ಕಾಣೆಯಾದ ಮೇಲೆ ಏನೇನು ನಡೆಯಿತು ಮತ್ತು ಧರಣಿಯಿಂದ ತನಗೆಷ್ಟು ಅವಮಾನವಾಯಿತು ಎಂದು ಹೇಳಿ, ನಿನ್ನ ಜೊತೆ ನಾನಿದ್ದೇನೆ ಮಗಳೇ, ಆ ಧರಣಿ ಹುಟ್ಟಿದಾಗಿನಿಂದ ಇವತ್ತಿನ ತನಕ ನನ್ನ ಬಗ್ಗೆ ಬರೀ ಅವಮಾನವೇ ಮಾಡಿಸೋಳು. ಅವಳಿಗೆ ನಾನು ನರಕ ತೋರಿಸಬೇಕು. ಭ್ರಷ್ಟ ಭವಾನಿ ಜೊತೆ ತನ್ನ ಕೈ ಮಿಲಾಯಿಸಿದ್ದ. ಇನ್ನೂ ಒಂದು ವಾರ ಆಷಾಢವಿದ್ದರೂ ಶಿವು ತನ್ನಮ್ಮನ ಒಪ್ಪಿಗೆ ಪಡೆದು ಧರಣಿಯನ್ನು ತನ್ನೂರಿಗೆ ಕರೆದುಕೊಂಡು ಬಂದಿದ್ದ. ಶಿವು ಧರಣಿಯನ್ನು ಇಷ್ಟು ಹಚ್ಚಿಕೊಂಡಿರುವುದು ಪಾರ್ವತಿಗಂತೂ ಎಲ್ಲಿಲ್ಲದ ಸಂತೋಷ. ಭವಾನಿ ಕೈಕೊಟ್ಟ ನಂತರ ಎಲ್ಲಿ ತನ್ನ ಮಗ ಬಿಟ್ಟೋದವಳ ಚಿಂತೆಯಲ್ಲೇ ಜೀವನ ಸಾಗಿಸುತ್ತಾನೇನೋ ಎಂದುಕೊಂಡಿದ್ದರು ಪಾರ್ವತಿ. ಆದರೆ ಧರಣಿ ದಯೆಯಿಂದ ತನ್ನ ಮಗ ಜೀವನದಲ್ಲಿ ನಗು, ಖುಷಿ ಎಲ್ಲ ನೋಡಿದೆ ಎಂದು ಪಾರ್ವತಿ ಧರಣಿಯನ್ನು ಕಣ್ತುಂಬಿಕೊಂಡರು. ಪಾರ್ವತಿಗೆ ತಮ್ಮ ಕುಲಪುರೋಹಿತರು ಹೇಳಿದ್ದ ಮಾತುಗಳು ಕಿವಿಯಲ್ಲಿ ಗುನುಗಿದ್ದವು. ನಿನ್ನ ಮನೆಗೆ ಧರಣಿಗಿಂತ ಶ್ರೇಷ್ಠನಾದ ಜಾತಕವುಳ್ಳ ಹೆಣ್ಣು ಮಗು ಬರಲು ಸಾಧ್ಯವೇ ಇಲ್ಲ. ಧರಣಿ ಸಾಕ್ಷಾತ್ ಲಕ್ಷ್ಮೀದೇವಿಯ ಜಾತಕಾವಳಿಗಳನ್ನು ಹೋಲುವ ಹೆಣ್ಣು. ಇವಳು ಶಿವುಗಿದ್ದಂತಹ ದೋಷಗಳೆಲ್ಲವನ್ನೂ ತನ್ನ ಪಾದಸ್ಪರ್ಶದಿಂದಲೇ ನಾಶ ಮಾಡುವಷ್ಟು ಶಕ್ತಿಶಾಲಿ ಜಾತಕವನ್ನು ಹೊತ್ತಿದ್ದಾಳೆ. ಅಲ್ಲದೆ ಅವಳು ಕಾಲಿಟ್ಟ ನಂತರ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗುತ್ತದೆ. ಯಾಕೆ ಕಣ್ಣೀರು ಮನೆಗೆ ಶ್ರೇಯಸ್ಸು ನೀಡುವುದಿಲ್ಲ. ಶಿವು ಮತ್ತು ಧರಣಿಯರ ಮಗು ಮನೆಗೆ ಬಂದ ಮೇಲೆ ನಿಮ್ಮ ಮನೆ ಸಾಕ್ಷಾತ್ ವೈಕುಂಠವೇ ಸೃಷ್ಟಿಯಾಗುತ್ತದೆ ಎಂತೆಲ್ಲ ಹೇಳಿದ್ದರು. ಅವರ ಮಾತುಗಳಿಗೆ ಧರಣಿ ಬಂದಾಗಿನಿಂದ ನಡೆಯುತ್ತಿರುವ ಪ್ರತಿಯೊಂದು ವಿಚಾರವೂ ಅವರ ಮಾತು ಸರಿಯೆನ್ನುವಂತೆ ಪುಷ್ಟಿ ನೀಡುವಂತಿದ್ದವು.
ಈ ಕಡೆ ಭವಾನಿ ಹೇಗಾದರೂ ಸರಿ ಧರಣಿಯನ್ನು ಶಿವುವಿಂದ ದೂರ ಮಾಡಬೇಕು. ಶಿವುವನ್ನು ತಾನು ಪಡೆಯಬೇಕು. ಧರಣಿ ಜೀವನವಿಡೀ ಶಿವು ನೆನಪಲ್ಲೇ ನರಳಬೇಕು ಮಾಡಬೇಕು ಅಂದುಕೊಂಡಳು. ಪ್ಲಾನ್ ಕೂಡ ಹೆಣೆಯಲು ಶುರು ಮಾಡಿದ್ದಳು. ಶಿವು ಮಾತ್ರ ಯಾವ ದಾರಿಯಲ್ಲಿ ಹೋದರೂ ಭವಾನಿಯ ಮಾತು ಕೇಳಲು ಸಿದ್ಧನಿರಲಿಲ್ಲ. ಹಾಗಾಗಿಯೇ ಶಿವುಗೆ ತಿಳಿಯದೆ ಧರಣಿಯನ್ನು ಭೇಟಿ ಮಾಡಿ ಮಾತನಾಡಿದ್ದಳು. ಧರಣಿಯ ಮೈಂಡ್ ವಾಶ್ ಮಾಡಲು ಶುರು ಮಾಡಿದ್ದಳು. ಧರಣಿ ಭವಾನಿ ಜೊತೆ ಮಾತನಾಡಿದ ಮೇಲೆ ಯಾಕೋ ಮೈಂಡ್ ಬ್ಲಾಕ್ ಆಗಿತ್ತು. ಯಾವುದು ನಂಬುವುದು? ಯಾವುದು ಬಿಡುವುದು? ನನ್ನ ಪಾತ್ರ ಈ ಜೀವನದಲ್ಲಿ ಏನು? ನಾನು ಹೇಗೆ ಬದುಕಬೇಕು ಅರ್ಥವಾಗಲಿಲ್ಲ. ಭವಾನಿ ಅಕ್ಕ ಹೇಳಿದಂತೆ ಹೇಗಾದರೂ ಸರಿ ನಾನು ಶಿವು ಸರ್ ಇಂದ ದೂರವಾಗಬೇಕು. ಅವರಿಗೆ ನಾನು ಲಾಯಕ್ಕಲ್ಲ ಎಂದು ಯೋಚಿಸುವಷ್ಟರಲ್ಲಿ ಕಾಲೇಜ್ ಸ್ಪೋರ್ಟ್ಸ್ ಕಾಂಪಿಟೇಷನ್ ಮೆಮೊ ಬಂದಿತ್ತು. ಯಾಕೋ ಮೆಮೊ ನೋಡಿ ತನ್ನದೊಂದು ಹೆಸರು ಸೇರಿಸಿಬಿಟ್ಟಿದ್ದಳು. ಧರಣಿ ದೃಷ್ಟಿಯಲ್ಲಿ ಈ ಸ್ಪೋರ್ಟ್ಸ್ ಕಾಂಪಿಟೇಷನ್ನಿಂದ ತನ್ನ ಮತ್ತು ಶಿವು ಬದುಕಿನಲ್ಲಿ ದೂರವಾಗಲು ದಾರಿ ದೊರೆತಂತೆ ಅನ್ನಿಸಿತ್ತು. ಶಿವು ಮತ್ತು ಮನೆಯವರು ಪರ್ಮಿಷನ್ ಪಡೆಯದೆ ತನ್ನ ಹೆಸರು ನೀಡಿದ್ದರಿಂದ ಅವರ ಕೋಪಕ್ಕೆ ತಾನು ಗುರಿಯಾಗಬಹುದೆಂದು ಯೋಚಿಸಿದಳು. ಸ್ಪೋರ್ಟ್ಸ್ಗೆ ಹೆಸರು ನೀಡಿದ್ದ ಧರಣಿ ನೋಡಿ ಶಾಂಭವಿಗಂತೂ ಆಶ್ಚರ್ಯವೇ ಆಗಿತ್ತು. ನಿಜ ತಲೆ ಕೆಟ್ಟಿದೆ ಕಣೆ ನಿನಗೆ. ಭಾವ ಇದೇ ಕಾಲೇಜಿನಲ್ಲಿ ವರ್ಕ್ ಮಾಡ್ತಿರೋದು ಅವರಿಗೆ ತಿಳಿಯದೆ ಇರುತ್ತಾ? ಯಾಕೆ ಅವರ ಹೇಳ್ದೆ ಕೇಳದೆ ನೇಮ್ ಕೊಟ್ಟು ಬಂದಿದ್ದೀಯಾ? ಅವರಿಗೆ ಕೋಪ ಬಂದ್ರೆ ಏನು ಮಾಡ್ತೀಯಾ? ಇವಾಗಷ್ಟೇ ಸರಿ ಹೋಗಿದ್ದೀರಾ ಎನ್ನುತ್ತಿದ್ದರೆ ಅವರಿಗೆ ಅತ್ತೆಗೆ ಎಲ್ಲರಿಗೂ ಕೋಪ ಬರಬೇಕು ಎಂದಿದ್ದ ಧರಣಿ ಮಾತಿಗೆ ಶಾಂಭವಿ ಕಣ್ಣರಳಿಸಿ ನೋಡಲು, ಹೌದು ನಾನು ಶಿವು ಸರ್ ಎಂದವಳು ಮನದ ಮಾತನ್ನು ಬಾಯಲ್ಲಿ ತೆಗೆದುಕೊಳ್ಳದೆ ಏನಿಲ್ಲ ಬಾ ಹೋಗೋಣ ಎಂದು ಹೊರಟರೆ ಶಿವು ಕ್ಲಾಸ್ ಮುಗಿಸಿ ಬಂದಿದ್ದ. ಇಬ್ಬರೂ ಮನೆಗೆ ಹೊರಟರು. ಶಿವು ಸ್ಪೋರ್ಟ್ಸ್ ಬಗ್ಗೆ ಕೇಳಿದ್ದ. ಅದೇ ಕಾಲೇಜಿನ ಪ್ರೊಫೆಸರ್ ಆಗಿದ್ದರಿಂದ ಜೊತೆಗೆ ತನ್ನ ಗಂಡನಾಗಿದ್ದರಿಂದ ತಾನು ಸ್ಪೋರ್ಟ್ಸ್ ಸೇರಿದ್ದು ತಿಳಿದಿರುವುದು ಹೆಚ್ಚು ಆಶ್ಚರ್ಯ ಆಗಲಿಲ್ಲ. ಹೌದು ಎಂದಳು. ಆದರೆ ಶಿವು ಮುಖದಲ್ಲಿ ಕೋಪ ಕಾಣಲಿಲ್ಲ. ಅದು ಆಶ್ಚರ್ಯ ತಂದಿತ್ತು. ಅಲ್ಲದೆ ಶಿವು ತಾನೇ ಮನೆಯಲ್ಲಿ ಧರಣಿ ಸ್ಪೋರ್ಟ್ಸ್ ಪಾರ್ಟಿಸಿಪೇಟ್ ಮಾಡುತ್ತಿರುವುದಾಗಿ ತಿಳಿಸಿ ತಾನೇ ಹೆಸರು ನೀಡಿರುವುದಾಗಿ ಹೇಳಿ ತಮ್ಮಮ್ಮನ ಕಣ್ಣಿಗೆ ಕೋಪಕ್ಕೆ ನೇರವಾಗಿ ಗುರಿಯಾಗಿದ್ದ. ಧರಣಿ ಬಗ್ಗೆ ನೋ ಕಮೆಂಟ್ಸ್ ಎಂದಂತಿತ್ತು ಮನೆಯಲ್ಲಿ. ಸ್ಪಂದನಾ ಆಗಲೇ ಮೂರು ತಿಂಗಳು ತುಂಬಿತ್ತು. ಮೊದಲ ಸ್ಕ್ಯಾನಿಂಗಿಗೆ ಹೋಗಿದ್ದ. ಅವಳಿಗೆ ಟ್ವಿನ್ಸ್ ಮಕ್ಕಳು ಇರುವುದಾಗಿ ಡಾಕ್ಟರ್ ಹೇಳಿದ್ದಾರೆಂದು ಮತ್ತು ಸ್ಪಂದನಾಗೆ ತುಂಬಾ ನಿಶಕ್ತಿ ಇದೆ ಎಂದು ಹೇಳಿದಾಗ ಅದನ್ನು ಕೇಳಿ ಇವರಿಗೆ ಸ್ವಲ್ಪ ಬೇಸರವಾಗಿತ್ತು. ತನ್ನ ನೆಚ್ಚಿನ ದೇವರಿಗೆ ಸೊಸೆಗಾಗಿ ಹರಕೆ ಮಾಡಿಕೊಂಡಿದ್ದರು ಪಾರ್ವತಿ. ಜವರೇಗೌಡ ಮತ್ತು ಪಾರ್ವತಿ ಎರಡು ದಿನಗಳ ಕಾಲ ಜಾನಕಿ ಮನೆಗೆ ಹೋಗಿ ತನ್ನ ಸೊಸೆಯನ್ನು ನೋಡಿಕೊಂಡು ಬರುವುದಾಗಿ ಹೋದರೆ ನಾಗ ತಾನು ಹೊಲದ ಮನೆಯಲ್ಲೇ ಉಳಿಯುವುದಾಗಿ ಹೇಳಿದ್ದ. ಪುಟ್ಟಮ್ಮನಂತೂ ತಾನು ಮಗಳ ಮನೆಗೆ ಹೋಗುವುದಾಗಿ ಜವರೇಗೌಡರ ಜೊತೆ ಹೊರಟುನಿಂತರು. ಧರಣಿ ಮತ್ತು ಶಿವು ಮಾತ್ರ ಇಬ್ಬರೂ ಮನೆಯಲ್ಲಿದ್ದರು. ಶಿವುಗೆ ಯಾಕೋ ಸ್ಪೋರ್ಟ್ಸ್ ಬಗ್ಗೆ ವಿಚಾರಿಸಬೇಕು ಈ ಸಮಯದಲ್ಲಿ ಅಂತೆನಿಸಿತ್ತು.